ಕಿವಿ ಇದ್ದು ಕಿವುಡನಂತಿರುವವರಿಗೆ ಏನು ಹೇಳಿದರೇನು ಕೇಳುವುದೇ ಕೇಳುವುದೇ. ದೊಡ್ಡವರೆಂಬ ಮುಖವಾಡದಲ್ಲಿರುವವರಿಗೆ ಚಿಕ್ಕವರ ಮುಖವು ಕಾಣುವುದೇ ಕಾಣುವುದೇ. ಹೊಟ್ಟೆ ತುಂಬಿರುವವರಿಗೆ ಹಸಿದವರ ನೋವು ಅರ್ಥವಾಗುವುದೇ ಅರ್ಥವಾಗುವುದೇ. ನಿಜಾತ್ಮ ಶಿವನ ಅರಿತ ಹೃದಯವಂತರಿಗೆ ಹೇಳದಿರೇ ನೋಡದಿರೇ ಕೇಳದಿರೇ ಪ್ರೀತಿಯಿಂದ ಸ್ಪಂದಿಸುವ ಮನಸ್ಸಿದೆ, ಕರುಣೆ ಇದೆ, ಶಾಂತಿ ಇದೆ, ಶಾಂತಿ ಇದೆ, ಶಾಂತಿ ಇದೆ. ಸಮಾಜದಲ್ಲಿ ಕೆಲವರು ಹೆಂಗಿರ್ತಾರಂದರೆ, ತಮಗೆ ಬೇಕಾದಂಥ ವಿಷಯ ಇದ್ದರೆ ಮಾತ್ರ ಅವರು ಅದನ್ನು ಕಿವಿಗೊಟ್ಟು ಕೇಳ್ತಾರೆ. ಇನ್ನು ಯಾರಾದರೂ ಏನಾದರೂ ಬೇಡಿಕೆ ಇಡೋರಿದ್ದರೆ ಅಂಥ ಮಾತುಗಳನ್ನು ಅವ್ರಿಗೆ ಸ್ವೀಕಾರ ಮಾಡೋ ಮನಸ್ಸಿರುವುದಿಲ್ಲ, ಕೇಳು ಕೇಳಿಸ್ದಂಗೆ ಇರ್ತಾರೆ. ಅವ್ರ ಮುಂದೆ ಏನು ಹೇಳಿದರೂ ಕೂಡ ಅವ್ರಿಗೆ ಅದು ಕೇಳೋದಂಗೆ ಇರ್ತಾರೆ. ಇನ್ನು ಕೆಲವರು ಭಾಳ ದೊಡ್ಡವರು, ಶ್ರೀಮಂತರು, ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದವರು ಮುಖವಾಡ ಹಾಕ್ಕೊಂಡಿರ್ತಾರೆ. ಅವ್ರ ಹತ್ರ ಯಾರಾದರೂ ಬಡವರು, ಮಧ್ಯಮ ವರ್ಗದವರು ಏನಾದರೂ ಒಂದು ನಾಲ್ಕು ಮಾತು ಕೇಳಬೇಕಂತ ಹೋದರೆ ಅವ್ರ ಮುಖ ಸಹಿತ ಅವ್ರಿಗೆ ಕಾಣಿಸ್ದಂಗೆ ಕೂತಿರ್ತಾರೆ.
ಇನ್ನು ಹೊಟ್ಟೆ ತುಂಬಿರುವವರು ಯಾವಾಗಲೂ ಅವ್ರಿಗೆ ಹಸಿವಿನ ಅರ್ಥನ ಆಗೋದಿಲ್ಲ. ಅವರಿಗೆ ಹಸಿದವ್ರ ನೋವು ಎಲ್ಲಿ ಅರ್ಥ ಆಗಬೇಕು? ಹೀಗಾಗಿ ಯಾರು ನಿಜಾತ್ಮ ಶಿವನನ್ನು ತಿಳ್ಕೊಂಡಿರ್ತಾರೋ ಅಂಥ ಹೃದಯವಂತರಿಗೆ ಮಾತ್ರ ನಾವು ಹೇಳ್ದಿದ್ರು, ಅವ್ರನ್ನ ಕಡೆ ನೋಡದಿದ್ರು, ಕೇಳದಿದ್ದರೂ ಕೂಡ ಅವರು ಸ್ಪಂದಿಸ್ತಾರೆ, ಪ್ರೀತಿಯಿಂದ ಅರ್ಥ ಮಾಡ್ಕೋತಾರೆ. ಅಂಥ ಒಂದು ವಿಶಾಲವಾದ ಮನಸ್ಸು ಅವ್ರಿಗಿರ್ತದೆ, ಕರುಣೆ ಇರ್ತದೆ, ಶಾಂತಿ ಇರ್ತದೆ. ಹೀಗಾಗಿ ಅಂಥವರ ಒಂದು ಸತ್ಸಂಗದಲ್ಲಿ ನಾವಿದ್ದು ಬಿಟ್ಟರೆ ಜೀವನ ಆನಂದದಾಯಕವಾಗಿರ್ತದೆ ಅಂಥೇಳಿ ಎರಡು ಮಾತಿಗೆ ವಿರಾಮ ಕೊಡ್ತಾ, ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.